ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, KSRTC ಬಸ್ಸಿನಲ್ಲಿ ಪ್ರಯಾಣ ಮಾಡುವಂತ ಸಾರ್ವಜನಿಕರಿಗೆ, ಮಹಿಳೆಯರಿಗೆ, ಪುರುಷರಿಗೆ ಎರಡು ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಅದನ್ನೇ ತಿಳಿಸ್ಕೊಡ್ತಾನೆ ಈ ಒಂದು ವಿಡಿಯೋದಲ್ಲಿ. ಅದ ನಂತರ KSRTC ಇಲಾಖೆ, ಅದ ನಂತರ ಕಂಡಕ್ಟರ್ಗಳಿಗೆ ಮತ್ತು ಡ್ರೈವರ್ದವರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಆಗಿರತ್ತೆ. ಇದನ್ನೇ ತಿಳಿಸ್ಕೊಡ್ತಾನೆ. ಕಂಡಕ್ಟರ್ಗಳು ಅದ ನಂತರ KSRTC ಇಲಾಖೆ ಏನಾದ್ರೂ ಈ ಒಂದು ತಪ್ಪು ಮಾಡ್ತಂದ್ರೆ 30ರಿಂದ 40 ಸಾವಿರ ರೂಪಾಯಿ ದಂಡ ಕಟ್ಟಬೇಕಾಗತ್ತೆ ಸಾರ್ವಜನಿಕರಿಗೆ. ಅಂದ್ರೆ ಪರಿಹಾರ ಹಣವನ್ನ ಘೋಷಣೆ ಕೊಟ್ಟು ಸಾರ್ವಜನಿಕರಿಗೆ ಹಣ ಕೊಡಬೇಕು ಈ ಒಂದು KSRTC ಇಲಾಖೆ. ಅದ ನಂತರ ಡ್ರೈವರು ಕಂಡಕ್ಟರ್ಗಳು ಯಾವುದೇ ಕಾರಣಕ್ಕೂ ಈ ಒಂದು ತಪ್ಪನ್ನ ಮಾಡಲೇಬೇಡಿ. ಇನ್ಮೇಲೆ ರಾಜ್ಯ ಸರ್ಕಾರನೇ ಘೋಷಣೆ ಕೊಟ್ಟಿದೆ, ಇದನ್ನೇ ತಿಳಿಸ್ಕೊಡ್ತಾನೆ. ಅದ ನಂತರ ಈ ಒಂದು ಪ್ರಯಾಣಿಕರು ಏನ್ ಕೆಲಸ ಮಾಡಬೇಕು, ಯಾವುದು ಏನು ಅಂತ ಒಂದೊಂದು ತಿಳಿಸ್ಕೊಟ್ಟಿದ್ದೇನೆ. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, 1 ರೂಪಾಯಿ ಕೂಡ ನಿಮಗೆ ಅವಕಾಶ ಹತ್ತೋದಿಲ್ಲ, ಅದ ನಂತರ ಖರ್ಚು ಮಾಡೋದಕ್ಕೆ ಹತ್ತೋದಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈಗ ತುಂಬಾ ಜನ ಸ್ವಲ್ಪ ಶಾರ್ಟ್ಕಟ್ ಆಗಿ ಮಾಹಿತಿ ತಿಳಿಸ್ಕೊಡ್ತೇನೆ, ಅದ ನಂತರ ಸ್ಟೋರಿ ಹೇಳ್ತೇನೆ, ಯಾವುದು ಏನು ಏನು ಅಂತ ಕತೆ ಹೇಳಿ ನೋಡಿ. ಕರ್ನಾಟಕ ರಾಜ್ಯದಲ್ಲಿ ಈಗ ಬಸ್ಸಿನಲ್ಲಿ ನೀವು ಪ್ರಯಾಣ ಮಾಡ್ತಾ ಇರ್ತೀರಾ, ಪ್ರತಿನಿತ್ಯವಾಗಿ ಪ್ರಯಾಣ ಮಾಡೋರಿಗೆ ಗೊತ್ತಿರತ್ತೆ, ಕೆಲವರಿಗೆ ಗೊತ್ತಿರೋದಿಲ್ಲ. ಪ್ರಯಾಣ ಮಾಡೋ ಸಮಯದಲ್ಲಿ ಕಂಡಕ್ಟರ್ಗಳು ಅದ ನಂತರ ಈ ಒಂದು KSRTC ಇಲಾಖೆ ಏನಂತೈತೆ ಅಂದ್ರೆ, ನಮ್ಮ ಹತ್ರ ಚಿಲ್ಲರೆ ಇಲ್ಲ, 1 ರೂಪಾಯಿ ಚಿಲ್ಲರೆ ಇಲ್ಲ, ನಂತರ ಕೊಡ್ತೇನೆ, ಅದ ನಂತರ 2 ರೂಪಾಯಿ ಚಿಲ್ಲರೆ ಇಲ್ಲ ಅಂತೇಳಿ ಈ ರೀತಿಯಾಗಿ ಹಣವನ್ನ ದೋಚ್ಕೋತಾ ಇತ್ತು. ಅಂದ್ರೆ ಈಗ ಫ್ರೀಯಾಗಿ ಕೊಟ್ಟಿದಾರಲ್ಲ, ಆ ಒಂದು ಹಣವನ್ನ ದೋಚ್ಕೋತಾ ಇತ್ತು. ಇದನ್ನೇ ಗಮನದಲ್ಲಿ ಇಟ್ಟುಕೊಂಡು ನಮ್ಮೊಂದು ಕರ್ನಾಟಕ KSRTC ಇಲಾಖೆಗೆ ಪರಿಹಾರ ಹಣ ಕೊಡ್ಬೇಕಂತೇಳಿ KSRTC ಇಲಾಖೆಗೆ ಸಾರ್ವಜನಿಕರಿಂದ ದಂಡ ವಿಧಿಸಿದ್ದಾರೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಹೇಗಂದ್ರೆ, ನೀವು ಪ್ರಯಾಣ ಮಾಡ್ತಾ ಇರ್ತೀರಾ, ಹಿಂದೆ ಚೀಟಿಯಲ್ಲಿ ಬರ್ದಿರ್ತಾರಲ್ಲ ಅವರು, ನಂತರ ತಗೊಳ್ಳಿ 1 ರೂಪಾಯಿ ಇಲ್ಲ, ಅದ ನಂತರ 2 ರೂಪಾಯಿ ಇಲ್ಲ, ನಂತರ ತಗೊಂಡು ಅಂದ್ರೆ ಮೇಲೆ ಸಾರ್ವಜನಿಕರು ಪುರುಷರಾಗ್ಬೋದು ಮಹಿಳೆಯರಾಗ್ಬೋದು ಸುಮ್ಮನೆ ಬರ್ತಾರೆ, ಹೋಗ್ಲಿ ಬಿಡಪ್ಪ ಇದು 1 ರೂಪಾಯಿ ಇದೆ ಅಂತ ಹೇಳಿ. ಅದನ್ನೇ ಗಮನದಲ್ಲಿಟ್ಟುಕೊಂಡು KSRTC ಇಲಾಖೆಗೆ ದಂಡ ವಿಧಿಸಿದ್ದಾರೆ. 30,000 ರೂಪಾಯಿ ದಂಡ, 1 ರೂಪಾಯಿ ಅಲ್ಲ 2 ರೂಪಾಯಿ ಅಲ್ಲ, ಈ ರೀತಿಯಾಗಿ ಹಣವನ್ನು ಲೂಟಿ ಮಾಡ್ತಾ ಇತ್ತು. ಯಾವುದು ಏನು ಅಂತಂತ ನೋಡಿ, KSRTC ಸಂಸ್ಥೆ ಮೈಸೂರಿನಲ್ಲಿ ಆಗಿರುವಂತ ಘಟನೆ ಇದು. KSRTC ನೋಡಿ, 1 ರೂಪಾಯಿ ಚಿಲ್ಲರೆ ಇಲ್ಲ, 2 ರೂಪಾಯಿ ಚಿಲ್ಲರೆ ಇಲ್ಲ ಅಂತೇಳಿ ಕಂಡಕ್ಟರ್ ಹೇಳ್ತಾರೆ. ಅದನ್ನೇ ನಂಬ್ಕೊಂಡು ನೀವು ಹಾಗೆ ಬಿಟ್ಟು ಬಿಡ್ತೀರಾ. ಆದ್ರೆ ಇನ್ ಮೇಲೆ ಆ ರೀತಿ ಮಾಡಬೇಡಿ, ಕೇಸ್ ಹಾಕೊಳ್ಳಿ, ನಿಮಗೆ 30,000 ರೂಪಾಯಿ 10,000 ರೂಪಾಯಿ ಅದರ ಬದಲಿಗೆ ಅವರೇ ಕೊಡ್ತಾರೆ. ಅದು ಹೇಗೆ ಅಂತ ಒಂದೊಂದು ತಿಳಿಸ್ಕೊಡ್ತೇನೆ ನೋಡಿ. ಇಲ್ಲಿ ನೋಡಿ, ನಾವು ಸಾರಿಗೆ ಬಸ್ಸಿನಲ್ಲಿ ಸಂಚಾರ ಮಾಡುವಾಗ ಕಂಡಕ್ಟರ್ ಚಿಲ್ಲರೆ ಇಲ್ಲ ಎಂದ ಬಿಟ್ಟು ಬಿಡು ಹೋಗಲಿ ಎಂದು ನಾವು ಅನ್ಕೋತೀವಿ. ಆದ್ರೆ ಅದು ಸುಮ್ಮನೆ ಇರಬಾರ್ದು. 1 ರೂಪಾಯಿ ಹೋತಂತೇಳಿ ಯಾರು ಕೂಡ ಸುಮ್ಮನೆ ಇರಬೇಡಿ. ಇದೇ ಒಂದು ಕಾರಣಕ್ಕಾಗಿ KSRTC ಇಲಾಖೆಗೆ ಭಾರಿ ಮೊತ್ತದ ದಂಡ ಕಟ್ಟುವ ಸ್ಥಿತಿ ಬಂದಿದೆ, ಈಗ ಬಂದಿದೆ. ಇದೆಂತ 1 ರೂಪಾಯಿ ಅಂತ ತುಂಬಾ ಜನ ಅನ್ಕೋಬಹುದು, ಯಾಕೆ ಅಂತೀರಾ? ಹಾಗಾದ್ರೆ ಇಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಇರತ್ತೆ. ಸ್ವಲ್ಪ ನೋಡಿ, ಟಿಕೆಟ್ ದರವನ್ನ ಹೆಚ್ಚಿಗೆ ಮಾಡಿದ್ದಾರೆ. ಅದ ನಂತರ ಹೆಚ್ಚಿಗೆ ಮಾಡೋ ಸಮಯದಲ್ಲಿ 1 ರೂಪಾಯಿ ಕೂಡ ಜಾಸ್ತಿನೇ. ನಮಗೆ 1 ರೂಪಾಯಿ ಸಂಪಾದನೆ ಮಾಡ್ಬೇಕಂದ್ರೆ ಜಾಗದಲ್ಲಿ ಆಗೋದಿಲ್ಲ, ಕಷ್ಟಪಟ್ಟಾಗ 1 ರೂಪಾಯಿ ಸಂಪಾದನೆ ಆಗೋದು. ಈ ಒಂದು ಪದ್ಧತಿ ಅಡಿಯಲ್ಲಿ ಪ್ರಯಾಣಿಕರಿಂದ ಅನ್ಯಾಯವಾಗಿ 1 ರೂಪಾಯಿ ಇಸ್ಕೋತಾ ಇತ್ತು. ಈ ಒಂದು KSRTC ಸಂಸ್ಥೆ ಅನ್ಯಾಯವಾಗಿ 1 ರೂಪಾಯಿ ಇಸ್ಕೋತಾ ಇತ್ತು.
ಅದೇ ರೀತಿಯಾಗಿ ಹೆಚ್ಚುವರಿ ವಸೂಲಿ ಮಾಡಿದೆ. ಇದನ್ನು ಪರಿಗಣಿಸಿ ಮೈಸೂರು ಜಿಲ್ಲಾ ಗ್ರಾಹಕ ವ್ಯಾಜ್ಯ ಪರಿಹಾರ ಆಯೋಗವು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಕ್ಕೆ 30,000 ದಂಡ ವಿಧಿಸಿದೆ. ಅಂದರೆ ಆಯೋಗದ ಅಧ್ಯಕ್ಷರಾಗಿರುವಂಥ AK Naveen Kumar, ಅದ ನಂತರ ಸದಸ್ಯರಾಗಿರುವಂಥ MK Lalitha ಅವರು ಒಳಗೊಂಡ ಆಯೋಗ ಹೆಚ್ಚುವರಿ ಪ್ರಯಾಣ ದರವನ್ನು ಯಾಕೆ ಕಟ್ಕೋಬೇಕು, ಯಾಕೆ ನೀವು ಕೊಡೋದಿಲ್ಲ ವಾಪಸ್ಸಿ, ಇನ್ಮೇಲೆ ಈ ರೀತಿಯಾಗಿ ಚಿಲ್ಲರೆ ಇಲ್ಲ ಅಂದವ್ರಿಗೆ ಚಿಲ್ಲರೆ ಕೊಡಲಿಲ್ಲ ಅಂದ್ರೆ ಅವರಿಗೆ 25,000. ಅದ ನಂತರ ಅದೇ ರೀತಿಯಾಗಿ ಈ ಒಂದು ನ್ಯಾಯಾಂಗದಿಂದ ಆ ಒಂದು ವ್ಯಕ್ತಿ ಏನು ನೋವು, ಅದ ನಂತರ ಟೈಮ್ ವೇಸ್ಟ್ ಆಗಿರ್ತಲ್ಲ ಅವ್ರದ್ದು 5,000. ಅದ ನಂತರ ಉಳಿದಂಥ ಎಲ್ಲ ಸೇರಿಸ್ಕೊಂಡು 30,001 ರೂಪಾಯಿ ಆ ಒಂದು ವ್ಯಕ್ತಿಗಳಿಗೆ ಕೊಡಬೇಕು.